ಆ ನೋವೇನು ಅನ್ನೋದು ನನಗೂ ಗೊತ್ತಾಯ್ತು ದೋಸ್ತ ಅದಕ್ಕೆ ಹೇಳ್ತೀನೋ ಒಂದು ಹುಡುಗಿಯಿಂದ ಬೆನ್ನ ಹತ್ತದಕ್ಕಿನ್ನ ಒಂದು ಪುಸ್ತಕದಿಂದ ಬೆನ್ನ ಹತ್ತ ನಾಳೆ ಹಂತ ಹತ್ತು ಹುಡುಗಿಯರ್ ನಿನ್ನಿಂದ ಬೆನ್ ಹತ್ತಾರ ಸಾಧನೆ ಮಾಡಿದ್ರೆ ಭೂಮಿ ಮ್ಯಾಗ ಏನೈತ ಇಲ್ಲ ಅಂತ ಯಾರನ್ನ ನೋಡಂಗಿಲ್ಲ ನಮ್ಮ ನಮ್ ಅಂತ್ಯಕ್ಕೆ ರೂಪಾಯಿ ಇದ್ರೆ ಎಲ್ಲರೂ ಮುಂದೆ ಬಂದು ನಿಂದಿರ್ತಾರ ನಮ್ಮ ಅಂತ್ಯಕ್ಕ ಏನೂ ಇಲ್ಲ ಅಂದ್ರೆ ಯಾರು ಬರಂಗಿಲ್ಲನಾ ಅದಕ್ಕೆ ಒಂದ ಮಾತು ಹೇಳ್ತೀನಿ ರೀ ಜೀವನದಾಗ ಲವ್ ಮಾಡ್ರಿ ಲವ್ ಮಾಡಿ ಬಿಟ್ಟು ಹೋದಾಕಿ ಗಂಡನ ಮನೆಗೆ ಆ ಮಟ್ಟಕ್ಕೆ ಮ್ಯಾಪ್ ಬಿಟ್ಟು ಕೊಟ್ಟು ಮಕ್ಕಳ ನಾವು ತಿಂಡಿಲಿ ಎತ್ತ ಮೆರ ತೋರಿಸಬಾರ್ದು ಊರಾಗ ಮತ್ತ ಅದನ್ನ ಬಿಟ್ಟು ಇವ್ರ ಸಂಬಂಧ ಎರಡು ದಿನ ಕುಡ್ದ ಮೂರ್ ದಿನ ಕುಡ್ದೆ ಎದಕೋಣ ಕೊಟ್ಟಿರ್ತೀವಿ ಬಾಳೆ ಚಲೋ ಹಾಕೈತಿ ಮೊದಲ ರುಚಿ ಎದ್ದೈತಿ ನಮ್ ಮಂದಿ ನನ್ ಸಪೋರ್ಟಿಗೆ ನಮ್ಮ ಹೆಣ್ಮಕ್ಳು ಕುಂತಾರ ಕೊಂತಾರ ನಿಮಗ ಅವೆ ಅವರ ಆಲೆ ಮನೆಗೆ ಹೋಗ್ದ್ರು ಅಪ್ಪಾಬ್ರ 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 ಇಲ್ಲ ಎಲ್ಲರೂ ಲೈಟ್ ಹಚ್ಚ ಹೊರಗಿಂದ ಸ್ವಲ್ಪ ಲೈಟ್ ಆಸಿರಿ ಅಪ್ಪಾ ಹಾ ಸರಿ ನಮ್ಮ ಹೆಣ್ಣ ಮಕ್ಕಳು ಸಬ್ ಕಾಣ್ಲಿ ಏ ನೋಡಿ ಯಾರು ಇಲ್ಲ ಇಲ್ಲ ಏ ಅದರ ಕೈ ಮಾಡ್ರಿ ಎಲ್ಲರೂ ಕೈ ಮಾಡ್ರಿ ಯಾರಿಗೂ ಮಾಡಬೇಕು ಅವರ ಕೈ ನನಗೆ ಮಾಡಬೇಕು ಅಂತ ಹೇಳು ಆ ನಮ್ಮ ಕೈ ನಮ್ಮ ಹುಡುಗರು ಹೆಟ್ಟದನೆ ಇಲ್ಲೇ ತಿಳ್ಕೊಂಬಿನಿ ಬಿನ್ನಿ ಒಂದ ಸರಿ ಬರಲಿ ಮುಂಜಲಿ ಅಂತಾದರೂ ಇವರು ಏನಿದು ಬಿಡೋದಿಲ್ಲ ನಮ್ಮ ಎನರ್ಜಿ ನಂದೂ ಬಿಡಲ್ಲ ಎನರ್ಜಿ ಆ ಸಾಕ ಯೋ ಸಾಕೋ ಈಗ ರೊಟ್ಟಿ ಮಾಡ್ದು ಬಿಟ್ಟು ಲಡಸೋದು ಕಲ್ತೀರಿ ಇನ್ನು ಅದನು ಬಿಟ್ಟು ಗಿಟ್ಟಿರಿ ಹಾ ಮತ್ತೆ ಯು ಥ್ಯಾಂಕ್ ಯು ಸೋ ಮಚ್ ಬರಲಿ ಜೋರ ಚಪ್ಪಾಳೆ ನಾನು ಯಾವಾಗ ನಮ್ಮ ಹುಡುಗರಿಗೆ ಒಂದು ಮಾತು ಹೇಳ್ತೀನಿ ಅಣ್ಣ ಏನ್ರಿ ಲಕ್ಕ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬೇರ್ ಹುಡುಿರಿ ಹೊರಪ್ಪ ಹೇಳ್ಕೊಡತನ ಹೊರರಿ ಲಕ್ಕ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬೇರ್ ಹುಡಿರಿ ಕನ್ನಿಲಿ ಲುಕ್ ಕೊಟ್ಟು ಹುಡುಗರು ದಿಕ್ ತಪ್ಪಿಸಿ ಇಂತ ಹುಡುಗಾರ್ನ್ ಯಾವತ್ತು ನಂಬಕ್ ಹೋಗಬಾಡ್ರಿಕ್ ತಪ್ಸಂಗಿಲ್ಲ ಒಳ್ಳೇದು ಭತ್ತ ಕೈ ಮುಗಿದ್ರನ ದೇವ್ರಿಗೆ ಬೆಲೆ ಭತ್ತ ಕೈ ಮುಗಿದ್ರನ ದೇವ್ರಿಗೆ ಬೆಲೆ ಹೌದು ಊರಾಗ ನಮ್ಮಂತ ಉಡಾಳ ಸೋಳೆ ಮಕ್ಕಳಿದ್ರನ ನಿಮ್ಮಂತ ಹುಡುಗಾರಿಗೊಂದು ಬೆಲೆ ಯಾರು

ಲಾವಿ ಎಲ್ಲ ಬಂದೆ ಬಂದೆನ್ರಾ ಮನೆಗೆ ದೀಪ ಹಾಕ್ತಿವಿ ನಾವು ಲಕ್ಷ್ಮಿ ಇದ್ದರೆ ಮನೆಗೆ ಲಕ್ಷ್ಮಿ ಈ ಯಸ್ ಮನೆಗೆ ದೀಪ ಆಚವಿನ್ನಿನಿ ಏನಿಲ್ಲಪ್ಪ ಇಲ್ಲಪ್ಪ ನಾವು ನಿಯತ್ತೆ ಒಬ್ಬರಿಗೆ ಒಬ್ಬರ ಜೊತೆ ಏ ಅಣ್ಣ ಇಲ್ಲೇ ತಳ್ಕೊರಿ ಒಂದಾ ದೀಪ ಹಾಸ್ತಾಲ ಒಂದ ಒಂದ ಒಂದಾ ದೀಪ ಹಾಸ್ತಾಲ ಹೌದು ಆದ್ರೆ ಆ ಬೆಳಕ ಹದಿನೈದು ಮನಿ ಕೊರ್ತಾಳ ಏ ಇಲ್ಲ ನಿಮ್ಮಂಗೊಂದು ಹಾಟ್ ಚೈನಾ ಬಜಾರ್ ಇಲ್ಲ ನಮ್ಮದು ನಮ್ಮದು ಚೈನಾ ಬಜಾರ ಇವರ ಅವರ ಇವರದು ಬಿಗ್ ಬಜಾರ ే కాగమా కాదమా ఇలు తడి నయ ಅಪ್ಪಿ ಅದ ಹೇಳ್ತೀನಿ ಅನ್ನೋ ಹೇಳ್ತೀನಿ ಅಲ್ವ ಯವ್ವ ಆ ಕನ್ನಡ ನಿನ್ನ ಕೈಯ ಸಿಕ್ಕ ಹರಿದು ಹನ್ನೆರಡು ಅದ್ರ ಬಾಳೆ ಒಂದ್ ಎರಡು ತಿಂಗಳ ನಮ್ಮ ಮಾವನ ಕೂಡ ಹೋಗು ಮನಗಂಡ್ ಕಲಿಸ್ತಾನ ಕನ್ನಡ ಏನದ ಮಾಮ ನೂರ ಇಪ್ಪತ್ ರೂಪಾಯಕ್ ಒಂದ್ ಎಡ್ ಬುಲ್ಲ ಯಾರು ಹೇಳ್ಬಿಡ್ರಿ ಅಪ್ಪ ಬಡ ಬಡ ಹೇಳ ಮೂಡ್ರಜ

ಕುಂದ್ರು ಯಾಕ ಮೊದಲ ನಮ್ ಪಿ ಎಸ್ ಬಂದ್ರು ಇವರು ಕುಂದ್ರು ಅಲ್ರ ಇ ಯಾರ್ಯಾರ ಬರ್ತೀರಂದ್ರ ಹೊಸರು ಪಾಳಿ ಹಚ್ಾರೂ ಯಾರ ಬರತೀರ ನೀವು ಬಂದು ಹೋದಲಿ ಅಕ್ಕ ನಿನ್ಗ ನಮಗೇನ ಗೊತ್ತಿರತ್ತ ಮುಂದೆ ಹೇಳ್ತೀನಿ ಕೇಳ ಅಪ್ಪಿ ಅದೇ ಹೇಳ್ತೀನಿ ನನ್ನ ಯಾವಾಗ ಬೇಕು ಅವಾಗ ಹೇಳ್ತಾರೆ ಚಲೋ ಅಲ್ಲ ಆ ಹೇಳ್ತೀನಿ ನಮ್ಮ ನಮ್ಮ ಅಪ್ಪಾಗ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ ಬೆಣ್ಣಿ ಹಂಗ ಇರತ್ತೀರೋ ಬೆಣ್ಣಿ ಹಂಗ ಮಾತ ಹೇಳತ್ತೀರೋ ಬೆಣ್ಣಿ ಹಂಗ ಇರತ್ತೀರೋ ಬೆಣ್ಣಿ ಹಂಗ ಏ ಮಾಡಿವ ಯಾಕಂತ ಕೇಳ ಮಾಡಿವಿ ಯಾಕಂತ ಕೇಳ ಹೇಳ್ತೀನಿ ಅಲ್ಲ ಲವ್ ಮಾಡಿದ ಹುಡುಗರು ಕೂಡ ನೀವು ನಿಯತ್ತಾಗಿ ಜೀವನ ಮಾಡಿದ್ರೆ ನಾವ್ ಯಾಕೆ ದಾರಿ ಬಿಟ್ಟು ದಾರಿ ಹೋಗಿದ್ವಿ ಅವನಿನ್ ನೋಣ ಅದಿಲ್ಲ ಕ್ಯಾರೆಕ್ಟರ್ ಇದ್ದಿಲ್ಲ ಮತ್ತೆ ನೀವು ನಿಯತ್ತಾಗಿ ಅಯ್ಯೋ ದೇವರ ನಾವು ನಿಯತ್ತಾಗಿ ಮಾಡ್ತೀವಿ ಅದಕ್ಕೆ ಇಲ್ಲ ಇಲ್ಲ ಉದಾಹರಣೆ ಕೊಟ್ಬಿಡ್ತೀನಿ ಭಾಳ ದೂರ ಬೇಡ ಕೊಟ್ಟು ಬೇಡ ಹಿರಿಯರು ಇಲ್ಲೇ ಅದಾರ ಹಾಂ ಅದಾರ ಮುಖಂಡರು ಇಲ್ಲೇ ಅದಾರ ಅದಾರ ನಮ್ಮ ಆರಕ್ಷಕ ಸಿಬ್ಬಂದಿಗಳು ಎಲ್ಲ ನಮ್ಮ ಸರ್ಸು ಇಲ್ಲೇ ಅದಾರ ಇಲ್ಲೇ ಅದಾರ ಅತಿ ಹೆಚ್ಚು ಹಾಂ ಚಡ್ಚನದಾಗ ನೂರಕ್ಕೆ ನೈನ್ಟಿ ನೈನ್ ಪರ್ಸೆಂಟೇಜ್ ಹಾಂ ಲವ್ ಮಾಡಿದ್ಯಾಗ ಹಾಂ ಟೇಷನ್ಯ ಬುರ್ಗ ತಗುಸ್ಕೊಂಡಿದ್ದು ಗಂಡುರ ಹೆಚ್ಚಿ ಎತ್ತಬೇಕ್ರಿ ಕೇಳೋರು ಅಪ್ಪಿ ಬಾಳ ಬೇಡ ನಮ್ಮ ಸಾಯಿಬ್ರು ಎಷ್ಟು ಡೀಲ್ ಆಗ್ಯಾವ ಏನು ದಿನ ಹುಡುಗರ್ನು ಎಷ್ಟು ಮಂದಿ ಬಿಡ್ಸ್ಕೊಂಬಂದಾರ ಏನು ಹೋಗಿ ಹೋಗಿ ಅಲ್ಲಿ ನೀ ತಪ್ಪು ಏ ತಪ್ಪಲ್ಲದ ನಿಮ್ಮ ಪ್ರೀತಿ ಸಂಬಂಧ ಅವು ಹಡ್ದ ತಂದೆ ತಾಯಿಯು ಹಳ್ಳಿ ನೋಡಲಾರ್ದ ದೋಸ್ತನು ಹಳ್ಳಿ ನೋಡ್ಲಾರ್ದೆ ನಿನ್ನಿಂದ ಬೆನ್ನ ಹತ್ತಿ ಬಂದಿರ್ತಿ ಅದು ಮಾಡಿದ ತಪ್ಪು ನಮ್ಮದು ಅದಕ್ಕೆ ಇಟ್ ನೀವು ಮುಂದ್ ಬಂದಿರ್ತೇವೆ ಯಾಕಂದ್ರೆ ನಾವು ಎಷ್ಟು ತಂದಿ ತಾಯಿ ಮಾತ್ ಕೇಳ್ತೀವಿ ನೋಡು ನೀವು ಯಾಕೆ ಕೇಳಂಗಿಲ್ಲ ಅದಕ್ಕೆ ಒಂದು ಮಾತ್ ಹೇಳ್ತೀನಿ ಅಣ್ಣ ನಾನು ಏನದು ನಾವು ನಮ್ಮ ಹುಡುಗರಿಗೆ ಹೇಳೋದಿಟ್ಟು ಅಯ್ಯೋ ಅಲ್ಲ ನೀವು ಪೂರ ಬಂದು ಬಿಡ್ರಿ ಸರ್ ಈಚೆ ಕಡೆ ಒಂದಿಟ್ಟು ಬರ್ರಿ ಹಾಗೆ ಈಗ ಕೇಳಿ ಒಂದು ಸುಂದರವಾದ